ನನ್ನ ಕವನದ ಶೀರ್ಷಿಕೆ ಬದುಕಿನ ಹೋಳಿ. ಏನು ಹೋಳಿಯೋ, ಏನು ಹುಣ್ಣಿಮೆಯೋ, ಏನು ಬಣ್ಣವೋ, ಏನು ಜೀವನವೋ. ಏನು ಹೋಳಿಯೋ, ಏನು ಹುಣ್ಣಿಮೆಯೋ, ಏನು ಬಣ್ಣವೋ, ಏನು ಜೀವನವೋ. ಬಣ್ಣದಲ್ಲಿ ಬೆರೆತಂತೆ ರಾಸಾಯನಿಕ, ಭಾವದಲ್ಲಿ ಬೆರೆತಿದೆಯಲ್ಲ ದ್ವೇಷಾಯನಿಕ. ಬಣ್ಣದಲ್ಲಿ ಬೆರೆತಂತೆ ರಾಸಾಯನಿಕ, ಭಾವದಲ್ಲಿ ಬೆರೆತಿದೆಯಲ್ಲ ದ್ವೇಷಾಯನಿಕ. ಕಡು ಕೆಂಪು, ಕಡು ನೀಲಿ, ಕಡು ಹಸಿರು ಬಣ್ಣಗಳ ಬಳಿದುಕೊಂಡರು ಮುಖಕ್ಕೆ, ಬಣ್ಣಗಳ ಬಳಿದುಕೊಂಡರು ಮುಖಕ್ಕೆ ಮಂಕಾಗಿದೆ ಬದುಕು. ಭಾವನೆಗಳ ಬಣ್ಣವಿಲ್ಲದೆ ಬಿರು ಬಿಸಿಲಿನಲ್ಲಿ ಬಾಡಿದಂತೆ ಬಣ್ಣದ ಹೂ, ಬಿರು ಬಿಸಿಲಿನಲ್ಲಿ ಬಾಡಿದಂತೆ ಬಣ್ಣದ ಹೂ. ಏನು ಹೋಳಿಯೋ, ಏನು ಹುಣ್ಣಿಮೆಯೋ, ಏನು ಬಣ್ಣವೋ, ಏನು ಜೀವನವೋ. ಎಷ್ಟು ದೊಡ್ಡವರಾದೆವು ನಾವು, ಗೌರವಿಸುತ್ತಿಲ್ಲ ಮನೆಯ ಹಣ್ಣಾದ ಬಣ್ಣಗಳಿಗೆ. ಎಷ್ಟು ದೊಡ್ಡವರಾದೆವು ನಾವು, ಗೌರವಿಸುತ್ತಿಲ್ಲ ಮನೆಯ ಹಣ್ಣಾದ ಬಣ್ಣಗಳಿಗೆ. ಎಷ್ಟು ಗಟ್ಟಿ ಬಣ್ಣವಾದೆವು ನಾವು, ಬೆರೆಯುತ್ತಿಲ್ಲ, ಸಹಿಸುತ್ತಿಲ್ಲ ಜೊತೆಗೆ ಹುಟ್ಟಿದ ತಿಳಿ ಬಣ್ಣಗಳಿಗೆ. ಬೆರೆಯುತ್ತಿಲ್ಲ, ಸಹಿಸುತ್ತಿಲ್ಲ ಜೊತೆಗೆ ಹುಟ್ಟಿದ ತಿಳಿ ಬಣ್ಣಗಳಿಗೆ. ತಿಂದರು ಹೋಳಿಗೆ ಮನವಾಗಿದೆ ಬಣ್ಣಗಳ ಭಾವವಿಲ್ಲದೆ ಖಾಲಿ ಜೋಳಿಗೆ. ತಿಂದರು ಹೋಳಿಗೆ ಮನವಾಗಿದೆ ಭಾವಗಳ ಬಣ್ಣವಿಲ್ಲದ ಖಾಲಿ ಜೋಳಿಗೆ. ಇದೇ ನಮ್ಮ ಹತ್ತಿರ ಹಣ ಕೊಳ್ಳುವಷ್ಟು ಬಣ್ಣದ ಬ್ರಹ್ಮಾಂಡವೇ. ಇದೇ ನಮ್ಮ ಹತ್ತಿರ ಹಣ ಕೊಳ್ಳುವಷ್ಟು ಬಣ್ಣದ ಬ್ರಹ್ಮಾಂಡವೇ. ಇಲ್ಲವಲ್ಲ ನಿನ್ನ ಸುತ್ತಮುತ್ತ ನಂಬಿಕೆಯ ನಾಲ್ಕು ಜನ, ಇಲ್ಲವಲ್ಲ ನಿನ್ನ ಸುತ್ತಮುತ್ತ ನಂಬಿಕೆಯ ನಾಲ್ಕು ಜನ. ಬಿಡು ಹಚ್ಚುವುದನ್ನು ದ್ವೇಷದ ಬಣ್ಣ, ಬಿಡು ಹಚ್ಚುವುದನ್ನು ದ್ವೇಷದ ಬಣ್ಣ. ಏನು ಹೋಳಿಯೋ, ಏನು ಹುಣ್ಣಿಮೆಯೋ, ಏನು ಬಣ್ಣವೋ, ಏನು ಜೀವನವೋ. ಎದ್ದು ಬಾ, ಯಾಕೆ ಬಿದ್ದಿಹೆ ದ್ವೇಷ ಮೋಸ ಸಿಟ್ಟು ಸೊಕ್ಕಿನ ಕೊಳೆಯಲ್ಲಿ, ದ್ವೇಷ ಮೋಸ ಸಿಟ್ಟು ಸೊಕ್ಕಿನ ಕೊಳೆಯಲ್ಲಿ. ತೊಳೆದುಕೋ ಸಹನೆ ಸ್ನೇಹ ಶಾಂತಿ ಪ್ರೀತಿಯ ಹೊಳೆಯಲ್ಲಿ. ಶುದ್ಧ ಭಾವಗಳ ಬಣ್ಣ ಸೇರಿ ಬದುಕು ಕಾಮನ ಬಿಲ್ಲಾಗಲಿ, ಶುದ್ಧ ಭಾವಗಳ ಬಣ್ಣ ಸೇರಿ ಬದುಕು ಕಾಮನ ಬಿಲ್ಲಾಗಲಿ. ಯಾಕೆ ನಿಂತಿಯೇ ಇನ್ನು ಕಡುಕಪ್ಪು ಮೋಡದ ಮರೆಯಲ್ಲಿ, ಯಾಕೆ ನಿಂತಿಯೇ ಇನ್ನು ಕಡುಕಪ್ಪು ಮೋಡಗಳ ಮರೆಯಲ್ಲಿ. ಅವಕಾಶಕ್ಕಾಗಿ ಧನ್ಯವಾದ.